ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡಿಸುವ ಜವಾಬ್ದಾರಿ ಪೋಷಕರದ್ದು ಆಗಿರುತ್ತದೆ ಎಂದು ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ವಿಸ್ಡಮ್ ನಾಗರಾಜ್ ಹೇಳಿದ್ದಾರೆ. ತಾಲೂಕಿನ ಅಂಕತಟ್ಟಿ ಗ್ರಾಮದ ಆಕ್ಸ್ಫರ್ಡ್ ಇಂಗ್ಲಿಷ್ ಸ್ಕೂಲ್ ಶಾಲೆಯಲ್ಲಿ ಏರ್ಪಡಿಸಿದ್ದ ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮನೆಯೇ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು. ಆದ್ದರಿಂದ ಮಕ್ಕಳ ಕಲಿಕೆಗೆ ಪೋಷಕರು ಮನೆಯಲ್ಲಿಯೇ ಪೂರಕ ವಾತಾವರಣ ಕಲ್ಪಿಸಬೇಕು ಎಂದು ಹೇಳಿದ್ದಾರೆ. ಆಕ್ಸ್ಫರ್ಡ್ ಇಂಗ್ಲಿಷ್ ಸ್ಕೂಲ್ ಶಾಲೆಯ ಅಧ್ಯಕ್ಷ ಪ್ರಕಾಶ್ ಮಾತನಾಡಿ, ವಿದ್ಯೆ ಕೊಡಿಸುವ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ ಇವರು ಶತ್ರುಗಳು ಎಂದು ಹೇಳಿದ್ದಾರೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ನಾವುಗಳು ವಿದ್ಯಾವಂತ ಹಾಗೂ ಬುದ್ಧಿವಂತರನ್ನಾಗಿ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬೃಂದಾ ಬಿಎನ್ ನಾಗರಾಜ್, ಸಂಸ್ಥೆಯ ಖಜಾಂಚಿ ಕೃಷ್ಣಪ್ಪ, ಆಡಳಿತಾಧಿಕಾರಿ ವಿನುತಾ, ಮುಖ್ಯ ಶಿಕ್ಷಕಿ ಮೇರಿ ಸೆಲ್ವಿ ಸೇರಿದಂತೆ ಶಿಕ್ಷಕರು, ಮಕ್ಕಳು, ಪೋಷಕರು ಇದ್ದರು. ವರದಿ Mithun Kumar, Nandi TV, Sidlaghatta.
Thank you, ma'am.
ಶಾಲೆ ಹಿಂದೆ ಪ್ರಾರಂಭದಲ್ಲಿ ಬಾಡಿಗೆ ಹಂತದಲ್ಲಿ ಇತ್ತು. ಈಗ ಸ್ವಂತ ಜಾಗ ತಗೊಂಡು ಬಿಲ್ಡಿಂಗನ್ನು ರೆಡಿ ಮಾಡಿದ್ವಿ. ಈಗ ಒಂದು ಎರಡನೇದಾಗಿ 1ರಿಂದ 8ರ ತನಕ ಪರ್ಮಿಷನ್ ಇದೆ. ಈಗ ಹಂತ ಹಂತವಾಗಿ ನಾವು ಬೆಳವಣಿಗೆ ಮಾಡಲಿಕ್ಕೆ ಪ್ರಯತ್ನ ಉತ್ಸವವನ್ನು ಕೊನೆಯಲ್ಲಿ ಮಾಡ್ತೀವಿ. ಕಾರಣ ಏನಂದರೆ, ಮಕ್ಕಳು ಆರಂಭದಲ್ಲಿ ಏನೇನು ಕಲ್ತಿರ್ತಾರೆ, ಅದಾದ ನಂತರ ಕೊನೆಯ ಹಂತದಲ್ಲಿ ಮಕ್ಕಳ ಚಲನವಲನಗಳು ಮತ್ತು ಅವರು ಕಲಿತಕ್ಕಂಥ ವಿದ್ಯಾಭ್ಯಾಸವನ್ನು ಗುಣಮಟ್ಟವನ್ನು ಪರೀಕ್ಷೆ ಮಾಡಲಿಕ್ಕೆ ಮತ್ತು ಅವರ ಒಂದು ಚಲನವಲನಗಳನ್ನು ನೋಡಲಿಕ್ಕೆ ಇದು ಮಾಡ್ತೀವಿ. ಅಂದಹಾಗೆ ಮಕ್ಕಳಿಗೆ ನಾವು ಎಷ್ಟೇ ಗುರುಗಳು ಎಷ್ಟೇ ಪಾಠ ಮಾಡಿದ್ರೂ ತಂದೆ ತಾಯಿ ಮನೆಯಲ್ಲಿ ಅವ್ರಿಗೆ ಸಹಕಾರ ಕೊಟ್ಟು ಅವರನ್ನು ಈ ಹೋಮ್ವರ್ಕ್ ಅಂತ ಏನು ಕೊಟ್ಟಿರ್ತೀವಿ ಅದನ್ನೆಲ್ಲ ತಿದ್ದಿಸಿ ಸರಿಪಡಿಸ್ಬೇಕಂತ ತಂದೆ ತಾಯಿಗಳ ಜವಾಬ್ದಾರಿ ಇರುತ್ತೆ. ಬರೀ ಶಾಲೆಯಲ್ಲೇ ಮಾಡಿದ್ದನ್ನು ಅವ್ರಿಗೇನು ಅದರ ಮೇಲೆ ಡಿಪೆಂಡ್ ಆಗದೆ ಹೆಚ್ಚಿನ ಒಂದು ತಂದೆ ತಾಯಿಗಳ ಶ್ರಮನೂ ಭಾಳ ಇರುತ್ತೆ.